ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳ ವಿತರಣೆ ಮತ್ತು ಆಸ್ಪತ್ರೆಯಲ್ಲಿ ಅನ್ನದಾನ ಸೇವೆ. ಚಿಂತಾಮಣಿ ಜೋಡಿ ರಸ್ತೆಯಲ್ಲಿರುವ ಶೇಬು ಕಾಂಪ್ಲೆಕ್ಸ್ನ ಮಹಾಲಕ್ಷ್ಮಿ ಟೆಕ್ಸ್ಟೈಲ್ಸ್ ಜವಳಿ ಮತ್ತು ಗಾರ್ಮೆಂಟ್ಸ್ನ ಮಾಲೀಕರಾದ ಶಿವರವರ ತಾಯಿಯ ದಿವಂಗತ ಮುನಿಯಮ್ಮನವರ 13ನೆಯ ಪುಣ್ಯತಿಥಿ ಅಂಗವಾಗಿ ಬಂದೇನಹಳ್ಳಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದರು ಮತ್ತು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಾಸವಿ ಅನ್ನದಾನ ಸೇವಾ ಕೇಂದ್ರದ ಮೂಲಕ ಬಡವರಿಗೆ ಅನ್ನದಾನ ಸೇವೆಯನ್ನು ಸಹ ಮಾಡಿದ್ದಾರೆ. ಹುಟ್ಟು ಉಚಿತ, ಸಾವು ಖಚಿತ. ಆದರೆ ಎಷ್ಟು ಮಂದಿ ವಯಸ್ಸಾದ ತಂದೆ ತಾಯಿಗಳನ್ನು ಮನೆಯ ಹೊರಗೆ ಹಾಕಿ ಅಥವಾ ಅನಾಥಾಶ್ರಮ ಸೇರಿಸಿರ್ತಕ್ಕಂಥ ಘಟನೆಗಳು ನಾವು ಕಣ್ಣು ಮುಂದೆ ಕಾಣುತ್ತಿದ್ದೇವೆ. ಆದರೆ ಹೆತ್ತ ತಾಯಿಯು ಸಮಾಧಿ ಸೇರಿ 13 ವರ್ಷಗಳು ಕಳೆದರೂ ಆಕೆಯ ನೆನಪಿನಲ್ಲಿ ಗಂಡನಾದ ನಿಡಗುರ್ಕಿ ಕೊಂಡಪ್ಪನವರ ನಾರಾಯಣ ಸ್ವಾಮಿ ಮತ್ತು ಅವರ ಮಗ ಶಿವು ಪ್ರತಿ ವರ್ಷವೂ ಏನೋ ಒಂದು ದಾನ ಧರ್ಮ ಮಾಡೋದರ ಮೂಲಕ ದಿವಂಗತ ಮುನಿಯಮ್ಮರವನ್ನು ನೆನಪಿಸಿಕೊಳ್ಳುತ್ತಾ ತಾಯಿಯ 13ನೆಯ ಪುಣ್ಯತಿಥಿಯ ಅಂಗವಾಗಿ ವಾಸವಿ ಅನ್ನದಾನ ಸೇವಾ ಕೇಂದ್ರದ ಮೂಲಕ ಅನ್ನದಾನ ಸೇವೆಯನ್ನು ಮಾಡಿ ಸಾರ್ಥಕತೆ ಮೆರೆದಿದ್ದಾರೆ. ನಂತರ ಬಂದೇನಹಳ್ಳಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಸಿಹಿ ಹಂಚಿ ಅಲ್ಲಿಯೂ ಸಹ ತಾಯಿ ದಿವಂಗತ ಮುನಿಯಮ್ಮನ ನೆನಪಿನಲ್ಲಿ ಸಹಾಯಹಸ್ತ ನೀಡಿದ್ದಾರೆಂದು ಮುಖ್ಯ ಶಿಕ್ಷಕ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಕೆಎನ್ ಮಂಜುನಾಥ್ ತಿಳಿಸಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.